ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತಾವು ಆದಷ್ಟು ಬೇಗ ನೀರನ್ನು ಕೊಡಬೇಕು. ಇವತ್ತು ಮಾಡಿರುವಂಥ ಕಾರ್ಯಕ್ರಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರು ಇದನ್ನು ನಾವೆಲ್ಲರೂ ಕೂಡ ಅಭಿನಂದಿಸಬೇಕು. ಈ ದೇಶದಲ್ಲಿ ಪಶ್ಚಿಮದಿಂದ ಪೂರ್ವಕ್ಕೆ ನೀರನ್ನು ಹರಿಸುವಂಥ ಒಂದು ಮಹತ್ತರ ಭಾಗೀರಥ ಪ್ರಯತ್ನ ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಶಿವಕುಮಾರ್ ಅವರು ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಸಾಕಷ್ಟು ಸಾಕಷ್ಟು ಎಡರು ತೊಡರುಗಳಿದ್ವು, ಅವೆಲ್ಲವನ್ನು ನಿಭಾಯಿಸಿ ಹದಿನಾಲ್ಕು ತಿಂಗಳಲ್ಲಿ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡಿ ನಮಗೆಲ್ಲ ನೀರು ಕೊಡ್ತಾರೆ ಅಂತ ಆಶಾಭಾವನೆ ಬಂದಿದೆ. ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೇವೆ. ಶಾಸಕರಾದಂಥ ಸಚಿವರು ಕೃಷ್ಣ ಬೈರೇಗೌಡರು, ಎಂ ಸಿ ಸುಧಾಕರ್ ಅವರು, ನಾನು ಕೂಡ ಈ ಯೋಜನೆಯನ್ನು ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರಾರಂಭ ಮಾಡಿಕೊಂಡು ಏಳು ಜಿಲ್ಲೆಗಳಿಗೆ ಇಲ್ಲಿಂದ ಪ್ರಾರಂಭ ಮಾಡಿ ನೀರು ಕೊಡಬೇಕು ಅಂತ ಒಂದು ತೀರ್ಮಾನ ಆಗಿತ್ತು. ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು, ನಾವು ಎಲ್ಲ ಒಟ್ಟಿಗೆ ಆಗ ಇದ್ದಂಥ ಎಲ್ಲ ಶಾಸಕರು ಪಕ್ಷಾತೀತವಾಗಿ ಒಟ್ಟಾರೆ ಇದಕ್ಕೆ ಸಹಕಾರ ಕೊಟ್ಟರು. ಅದರ ಮುಖಾಂತರ ಇವತ್ತೊಂದು ಮಹತ್ತರವಾದ ಭಾರತ ದೇಶದಲ್ಲಿ ಪಶ್ಚಿಮಕ್ಕೆ ಹರಿಯುವಂಥದ್ದನ್ನು ಪೂರ್ವಕ್ಕೆ ಹರಿಯುವಂಥ ಭಾಗೀರಥ ಪ್ರಯತ್ನ ಮಾಡಿದಂಥ, ನುಡಿದಂತೆ ನಡೆದಂಥ ಮಾನ್ಯ ಮುಖ್ಯಮಂತ್ರಿಗಳು ಚಿಕ್ಕಬಳ್ಳಾಪುರದಲ್ಲಿ ಘೋಷಣೆ ಮಾಡಿದರು. ಅವರೇ ಇವತ್ತಿದನ್ನು ಉದ್ಘಾಟನೆ ಮಾಡಿದ್ದಾರೆ. ನಮ್ಮದಿಷ್ಟೇ ಬೇಡಿಕೆ, ಆದಷ್ಟು ಬೇಗ ಬಯಲುಸೀಮೆಯಲ್ಲಿ ಒಂದು ಸಾವಿರದ ಐನೂರು ಅಡಿ ಆಳದಲ್ಲಿ ನೀರನ್ನು ತೆಗೆದು ಆ ವಿಷಮಿಶ್ರಿತ ನೀರನ್ನು ಕುಡಿತಾ ಇದ್ದೀವಿ. ಈ ಬಯಲುಸೀಮೆಯ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ತಾವು ಆದಷ್ಟು ಬೇಗ ನೀರನ್ನು ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿ, ನೀವದನ್ನು ನಮಗೆ ಒಂದು ಭರವಸೆ ಬಂದಿದೆ. ಈ ದಿನ ಈ ನೀರನ್ನು ನೋಡಿ ಭರವಸೆ ಬಂದಿದೆ, ಎಲ್ಲರಿಗೂ ಕೂಡ ಕುಡಿಯೋಕ್ಕೆ ನೀರು ಕೊಡ್ತಾರೆ ಅಂತ ಒಂದು ಆಶೆ ಬಂದಿದೆ. ಅದನ್ನು ಪೂರೈಸಬೇಕು ಅಂತೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.